ಕರಿಮಣಿ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಸಾಹಿತ್ಯಂಗೆ ಅರುಂಧತಿ ತಗೋ ಜ್ಯೂಸ್ ಕುಡಿ ಅಂತ ಕೊಡ್ತಾ ಇರ್ತಾಳೆ. ಸಾಹಿತ್ಯ ಅತ್ತೆ ಬೇಡ ಅಂತ ಹೇಳಿದ್ರು ಹಿಂಸೆ ಮಾಡಿ ಕೊಟ್ಬಿಟ್ಟು ಈ ಟ್ಯಾಬ್ಲೆಟ್ನ ಕೊಡು, ನಾನು ಪಾಪಮ್ಮಂಗೆ ಕೊಟ್ಟು ಬರ್ತೀನಿ. ಸಾಹಿತ್ಯ ಕುಡಿತಾ ಇರಲ್ಲ ಜ್ಯೂಸ್ನ. ಅರುಂಧತಿ ಕುಡಿ ಅಂತ ಹೇಳ್ತಾಳೆ. ಆಗ ಸಾಹಿತ್ಯ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾಳೆ. ಅದನ್ನ ಅರುಂಧತಿ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನೇನ್ ಸಾಹಿತ್ಯ ಕುಡಿಬೇಕು ಅಷ್ಟರಲ್ಲಿ ಅರುಂಧತಿ ಛೇ, ನನಗಂತೂ ಪಾಪಮ್ಮ ಯಾವಾಗ ಹುಷಾರಾಗ್ತಾರೆ ಅನ್ನಿಸ್ಬಿಟ್ಟಿದೆ, ನೀನೇನೇ ಹೇಳು, ಪಾಪಮ್ಮ ಚೆನ್ನಾಗಿದ್ದಾಗ ಈ ಮನೆಗೆ ಒಂದು ಕಳೆ ಇತ್ತು ಅಂತ ಅಂದಾಗ ಸಾಹಿತ್ಯ ಹೌದು ಅತ್ತೆ, ಮನೇಲಿ ಹಿರಿಯರು ಓಡಾಡ್ಕೊಂಡಿದ್ರೆ ಮನೆಗೆ ಒಂದ್ ಕಳೆ ಅಂದಾಗ ಅರುಂಧತಿ ನಿಜ ಸಾಹಿತ್ಯ, ಸರಿ ನೀನು ಜ್ಯೂಸ್ ಕುಡಿ, ಆರಾಮಾಗಿ ರಿಲ್ಯಾಕ್ಸ್ ಮಾಡು, ನಾನು ಪಾಪಮ್ಮಗೆ ಟ್ಯಾಬ್ಲೆಟ್ಸ್ ಕೊಟ್ಟು ಬರ್ತೀನಿ ಅಂತ ಹೇಳಿ ಅರುಂಧತಿ ಹೋಗ್ತಾಳೆ. ಪಾಪಮ್ಮನ ಹತ್ರ ಬಂದು ಪಾಪಮ್ಮ ಹೇಗಿದ್ದೀರಾ? ಅಷ್ಟರಲ್ಲಿ ಸಾಹಿತ್ಯ ಅಲ್ಲಿಗೆ ಓಡ್ ಬರ್ತಾಳೆ. ಅದನ್ನ ನೋಡಿ ಅರುಂಧತಿ ಹೇಳ್ತಾಳೆ, ಆದಷ್ಟು ಬೇಗ ನೀವು ಹುಷಾರಾಗ್ತೀರಾ, ಯಾಕೆ ಹೇಳಿ? ಸಾಹಿತ್ಯ ತೋರಿಸ್ತಿರೋ ಕಾಳಜಿಯಿಂದ ಆದಷ್ಟು ಬೇಗ ಹುಷಾರಾಗಿ ಹೋಗ್ತೀರಾ. ಈ ಕಡೆ ಸಾಹಿತ್ಯಂಗೆ ತಲೆ ಸುತ್ತ ಬರ್ತಾ ಇರುತ್ತೆ. ತಲೆ ಹಿಡ್ಕೊಂಡು ಅಮ್ಮ ಅಂತ ಹೇಳ್ಬಿಟ್ಟು ತಲೆ ಸುತ್ತ ಬರೋ ತರ ಆಗ್ತಾ ಇದೆ ಅಂತ ಹೇಳಿ ಬೆಡ್ ಮೇಲೆ ಬಿದ್ದೋಗ್ತಾಳೆ. ಅರುಂಧತಿ ಸಾಹಿತ್ಯ ಸಾಹಿತ್ಯ ಏನಾಯ್ತು ಹೇಳು ಸಾಹಿತ್ಯ, ಸಾಹಿತ್ಯ ಏನಾಯ್ತು ಅಂತ ಹೇಳಿದ್ರು ಕೂಡ ಸಾಹಿತ್ಯಂಗೆ ಸ್ವಲ್ಪನೂ ಎಚ್ಚರಿಕೆ ಇರಲ್ಲ, ಹಾಗೆ ಬಿದ್ದೋಗಿರ್ತಾಳೆ. ಅರುಂಧತಿ ಸಾಹಿತ್ಯ ಏನಾಯ್ತು ಪಾಪಮ್ಮ, ಸಾಹಿತ್ಯಂಗೆ ಏನೋ ಆಗ್ಬಿಟ್ಟಿದೆ ಪಾಪಮ್ಮ, ಸಾಹಿತ್ಯ ಸಾಹಿತ್ಯ ಅಂತ ಎದ್ದೇಳಿಸ್ತಿರ್ತಾಳೆ. ಪಾಪಮ್ಮ ಸಾಹಿತ್ಯಂಗೆ ಪ್ರಜ್ಞೆ ಹೋಗ್ಬಿಟ್ಟಿದೆ ಪಾಪಮ್ಮ, ಸಾಹಿತ್ಯ ಸಾಹಿತ್ಯ. ಅರುಂಧತಿ ಪಾಪಮ್ಮನ ಹತ್ರ ಬಂದು ಪಾಪಮ್ಮ ಸಾಹಿತ್ಯಂಗೆ ಏನೋ ಆಗೋಗ್ಬಿಟ್ಟಿದೆ ನೋಡಲ್ವಾ ಅಂತ ನಗಾಡ್ಕೊಂಡು ಕಣ್ ತುಂಬಾ ನೋಡಿ, ಯಾವ್ದೋ ನಿಂಬೆಕಾಯಿ ಅಂತ ಹುಡ್ಗಿ ಬಂದು ಈ ಅರುಂಧತಿ ಜೀವನದಲ್ಲಿ ಹುಳಿ ಹಿಂಡ್ತಾಳೆ ಅಂತ ಅನ್ಕೊಂಡಿದ್ಯಾ ಪಾಪಮ್ಮ? ಸಾಹಿತ್ಯ ಈ ಮನೆಗ್ ಬಂದು ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಈ ಮನೆ ಸಮಸ್ಯೆನೆಲ್ಲ ಪರಿಹಾರ ಮಾಡ್ತಾಳೆ, ಈ ಮನೆನ ನಂದಗೋಕುಲ ಮಾಡ್ತಾಳೆ ಅಂತ ಅನ್ಕೊಂಡಿದ್ಯಾ ಪಾಪಮ್ಮ? ಪಾಪ ಅಂತ ಹೇಳಿ ಸಾಹಿತ್ಯನ ಹತ್ರ ಬಂದು ಸಾಹಿತ್ಯ ಅಂತಾಳೆ. ಸಾಹಿತ್ಯ ಎದ್ದೇಳಲ್ಲ. ಆಗ ಅಲ್ಲೇ ಇದ್ದಿದ್ದೊಂದ್ ಚಾಕ್ ತಗೊಂಡು ಸಾಹಿತ್ಯನ ಕತ್ತಿಗಿಡ್ತಾಳೆ. ಈ ಕಡೆ ಬ್ರಹ್ಮಕುಮಾರು ಈಗ ಏನ್ ಮಾಡೋದು ಬಾಸು, ಪ್ರಸನ್ನ ಸರ್ನ ಹಂಗೆ ಬಿಟ್ರೆ ತುಂಬಾ ಡೇಂಜರ್ ಅಲ್ವಾ ಅವರು? ಆಗ ಕರ್ಣ ಹೇಳ್ತಾನೆ, ನೀವು ಹೊರಡಿ ಬ್ರಹ್ಮಕುಮಾರ್, ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಪ್ರಸನ್ನ ಮಾವಾಗೆ ಡೇಂಜರ್ ಅಂದ್ರೆ ಏನು ಅನ್ನೋದನ್ನ ನಾನ್ ತೋರಿಸ್ತೀನಿ, ಅವರಿಗೆ ಏನ್ ಮಾಡ್ಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗ್ ಗೊತ್ತಿದೆ. ಬ್ರಹ್ಮಕುಮಾರು ಸರಿ ಬಾಸು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕರ್ಣ ಸಿಕ್ಕಿದ ಫೋಟೋಗಳನ್ನೆಲ್ಲ ಅದೇ ಬಾಕ್ಸಿಗೆ ಇಟ್ಬಿಟ್ಟು ಟ್ರಂಕ್ ನ ಕ್ಲೋಸ್ ಮಾಡಿ, ಮಾವ ನಿಮ್ಮನ್ ಮಾತ್ರ ನಾನ್ ಸುಮ್ನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಕರ್ಣನು ರೂಮಿಂದ ಹೊರಗಡೆ ಬರ್ತಾ ಇರ್ತಾನೆ. ಈ ಕಡೆಯಿಂದ ಪ್ರಸನ್ನ ಮನೆಯಿಂದ ಒಳಗಡೆ ಬರ್ತಾ ಇರ್ತಾನೆ.
ಪ್ರಸನ್ನನ್ ನೋಡಿ ಕರ್ಣ ಜೋರಾಗಿ ಮಾವ ಅಂತ ಕರೀತಾನೆ. ಆಗ ಪ್ರಸನ್ನ ಕರ್ಣನ್ ನೋಡಿ ನಗ್ತಾ ಇರ್ತಾನೆ. ಕರ್ಣ ಪ್ರಸನ್ನನ ಹತ್ರ ಬರ್ತಾ ಬರ್ತಾ ಹಳೇದ್ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾನೆ. ಅವನ ಹಣೆ ಮೇಲೆ ಬರ್ದಿದ್ದು, ಬ್ಲ್ಯಾಕ್ ರೋಸ್ ಅಂತ ಬ್ಲ್ಯಾಕ್ ಹೂಗಳನ್ನ ಇಟ್ಟಿದ್ದು ಎಲ್ಲಾನು ಕೂಡ ನೆನ್ಪು ಮಾಡ್ಕೊಂಡು ಬರ್ತಾ ಇರ್ತಾನೆ. ಪ್ರಸನ್ನನ ಹತ್ರ ಬಂದು ಅವ್ನ್ ಸುತ್ತ ಸುತ್ತುತ್ತಾ ಸಾಹಿತ್ಯಂಗೆ ತೊಂದರೆ ಕೊಟ್ಟಿದ್ದೆಲ್ಲಾನು ಕೂಡ ನೆನ್ಪು ಮಾಡ್ಕೋತಾ ಇರ್ತಾನೆ. ಆಗ ಪ್ರಸನ್ನ ಕೇಳ್ತಾನೆ, ಏನಾಯ್ತು, ಯಾಕೆ ಇಷ್ಟೊಂದು ಕೋಪದಲ್ಲಿದೀಯಾ? ಆಗ ಕರ್ಣ ಬ್ಲ್ಯಾಕ್ ರೋಸ್ ಅಂತಾನೆ. ಅದನ್ನ ಕೇಳಿ ಪ್ರಸನ್ನ ತುಂಬಾನೇ ಗಾಬರಿ ಆಯ್ತಾನೆ. ಆಗ ಕರ್ಣಂಗೆ ಕನ್ಫರ್ಮ್ ಆಗುತ್ತೆ. ಈ ಕಡೆ ಅರುಂಧತಿ ಸಾಹಿತ್ಯ ಕತ್ತತ್ರ ಚಾಕು ಹಿಡಿದು ನಂತರ ಮತ್ತೆ ಪಾಪಮ್ಮನ ಹತ್ರ ಬಂದು, ನೋಡು ಈ ಚಾಕು ಇದೆಯಲ್ಲ, ಈ ಚಾಕುನ ಅಂತೇಳಿ ಮತ್ತೆ ಸಾಹಿತ್ಯನ ಕತ್ತತ್ರ ಚಾಕ್ನ ತರ್ತಾಳೆ. ಅದನ್ನ ನೋಡಿ ಪಾಪಮ್ಮಂಗೆ ತುಂಬಾನೇ ಗಾಬರಿ ಆಗುತ್ತೆ. ಅರುಂಧತಿ ಹೇಳ್ತಾ ಇರ್ತಾಳೆ, ನೋಡಿ ಪಾಪಮ್ಮ, ಇವಳು ಕತ್ ಮೇಲೆ ಒಂದೆರಡ್ ಸಲ ವಯಲಿನ್ ನುಡಿಸ್ದಂಗ್ ನುಡ್ಸಿದ್ರೆ ಕೋಳಿ ಕೋಳಿ ಸತ್ತೋದಂಗ್ ಸತ್ತೋಗ್ತಾಳೆ. ಯಾರು ಸಾಯಿಸಿದ್ರು ಅನ್ನೋದೇ ಗೊತ್ತಾಗಲ್ಲ. ನಿಮ್ ಲೈಫಲ್ಲಿ, ನಮ್ ಲೈಫಲ್ಲಿ, ಮನೆಯವರೆಲ್ಲರ ಲೈಫಲ್ಲಿ ಸಾಹಿತ್ಯ ಅನ್ನೋ ಪುಟ್ಟು ಚಾಪ್ಟರ್ ಕ್ಲೋಸ್ ಆಗುತ್ತೆ. ನಿಮ್ಮ ಅನುಮತಿಯಿಂದಲೇ ಚುಚ್ಲಾ ಹಾ ಅಂತ ಕೇಳಿದಾಗ ಪಾಪಮ್ಮ ಬೇಡ ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ಮತ್ತೆ ಅರುಂಧತಿ ಚಾಕ್ನ ಚುಚ್ಚೋಕೆ ಅಂತ ಹೋಗ್ತಾ ಇರ್ತಾಳೆ. ಆಮೇಲೆ ಪಾಪಮ್ಮ ನೋಡಿ, ಅಯ್ಯೋ ಪಾಪಮ್ಮ ನಿಮ್ ಮುಖದಲ್ಲಿ ಭಯ ಪಾಪಮ್ಮ ಅನ್ಕೊಂಡು ಪಾಪಮ್ಮನ ಹತ್ರ ಬಂದು, ಅಬ್ಬಬ್ಬಬ್ಬಬ್ಬ ಎಷ್ಟು ದಿನ ಆಗಿತ್ತು ಈ ಭಯ ನೋಡಿ. ಯಾವಾಗ ನೋಡಿದ್ರು ಮುಖದ ಮೇಲೆ ನಗು ಮತ್ತೆ ವಿಶ್ವಾಸ, ಅಲ್ಲಲ್ಲಲ್ಲೇ ಸವಾಲು ಸವಾಲ್ ಹಾಕೋ ತರ ಇರ್ತಿತ್ತು ನಿಮ್ಮಿ ಫೇಸ್ ಕಟ್ಟು ಅಂತ ಜೋರಾಗಿ ನಗ್ತಾ ಇರ್ತಾಳೆ. ಈ ಸಾಹಿತ್ಯ ಏನೋ ಕಡಿದು ಕಟ್ಟೆ ಆಡ್ತಾಳೆ. ಅರುಂಧತಿ ಸಾಮ್ರಾಜ್ಯಕ್ಕೆ ಲಗ್ಗೆ ಇಡ್ತಾಳೆ. ಅರುಂಧತಿನ ಸಿಂಹಾಸನದಿಂದ ಇಳಿಸಿ ಇವಳನ್ನ ಕೂರ್ಸಿ ಬೆರೆಸ್ಬೋದು, ಇವಳನ್ನ ಒದ್ದು ಓಡಿಸ್ಬೋದು ಅಂತ ಅನ್ಕೊಂಡಿದ್ರಿ ಅಲ್ವಾ ಪಾಪಮ್ಮ? ಈ ಸೊಳ್ಳೆ ಬ್ಯಾಟ್ ಗೊತ್ತಾ ಪಾಪಮ್ಮ ನಿಮಗೆ? ಸೊಳ್ಳೆ ಬ್ಯಾಟಿಗೆ ಸೊಳ್ಳೆ ಸಿಕ್ಕಾಕೊಂಡಾಗ ಚಟ್ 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 ಚಟ ಅಂತ ಬಿದ್ದು ಒದ್ದಾಡಿ ಹೋಗುತ್ತಲ್ಲ, ಆ ತರ ಬಿತ್ಕೊಂಡಿದ್ದಾಳೆ ನಿಮ್ಮ ಸಾಹಿತ್ಯ. ಅಂದ್ರೆ ಈ ಅರುಂಧತಿ ಎದುರುಗಡೆ ಸೊಳ್ಳೆಗಿಂತ ಕಡಿಮೆ ಈ ಸಾಹಿತ್ಯ. ಅವಳನ್ನ ನನ್ನ ಎಡಗಾಲ್ ಹೆಬ್ಬೆಟ್ಟಲ್ಲಿ ಹೊಸ್ಕಾಕ್ಬಿಡ್ತೀನಿ ಅಷ್ಟೇ, ಅಷ್ಟೇ ಇವಳ ಯೋಗ್ಯತೆ. ಆಡ್ಕೊಂಡ್ ಬಂದು ಚೇರ್ ಮೇಲೆ ಕುತ್ಕೊಂಡು, ಅಲ್ಲ ಪಾಪಮ್ಮ, ಇವಳನ್ನ ನಂಬ್ಕೊಂಡು ಇಲ್ಲಿವರೆಗೂ ಮುಂದುವರೆದ್ ಬಿಟ್ಟಿಯಲ್ಲ ಪಾಪಮ್ಮ. ನನ್ ತಮ್ಮ ಪ್ರಸನ್ನನ್ ಕೈಯಲ್ಲಿ ಫೋಟೋನ ಮಾರ್ಕ್ ಮಾಡಿ ಅಲ್ಲೂ ಮುಂದುವರೆದ್ಬಿಟ್ಟೆ. ಸಾಹಿತ್ಯಂಗೂ ಇದೇ ವಿಷಯ ಹೇಳ್ಬೇಕು ಅನ್ಕೊಂಡಿದ್ದೆ ಅಲ್ವಾ? ನನ್ ಬಗ್ಗೆ ಎಷ್ಟೊಂದು ಸತ್ಯಗಳನ್ನ ತಿಳ್ಕೊಂಡ್ಬಿಟ್ಟೆ ಪಾಪಮ್ಮ. ಬ್ಲಾಕ್ ರೋಸು ನಾನೇ ಅನ್ನೋ ಸತ್ಯ, ಪ್ರಸನ್ನ ನನ್ ತಮ್ಮ ಅನ್ನೋ ಸತ್ಯ. ಇನ್ನೊಂದು ಮಜಾ ಏನ್ ಗೊತ್ತಾ ಪಾಪಮ್ಮ, ನನ್ ತಾಯಿಗೆ ಅದು ಗೊತ್ತಿಲ್ಲ, ಆದ್ರೆ ನಿಮಗ್ ಗೊತ್ತಾಗೋಗಿದೆ ನೋಡಿ. ಅನುನ ನಾನೇ ಮನೆಯಿಂದ ಓಡ್ಸಿರೋದು ಅನ್ನೋ ವಿಷಯ ಗೊತ್ತಾಯ್ತು. ಅವಾಗ ನಿಮಗೇನಾಯ್ತು? ಮೆಟ್ಲಿಂದ ದೂಡ್ದೆ, ನೀವು ಕೆಳಗ್ ಬಿದ್ರಿ. ಈಗ ಪರ್ಮನೆಂಟ್ ಆಗಿ ವೀಲ್ ಚೇರ್ ಮೇಲೆ ಬಾಯಿ ಮುಚ್ಕೊಂಡ್ ಕೂತಿದ್ದೀರಾ. ಆದ್ರೆ ಮಜಾ ನೋಡಿ, ಸತ್ಯ ಹೇಳೋ ತೆವಲು ನಿಮಗಿನ್ನೂ ಕಡಿಮೆ ಆಗಿಲ್ಲ. ಈ ಸಾಹಿತ್ಯ ಫ್ಯಾಮಿಲಿ ಫೋಟೋ ತಗೋಬೇಕು ಅಂತ ಹಾರಾಡ್ತಿದ್ಲಲ್ಲ, ಅವತ್ತು ನಿಮ್ಮನ್ನ ಮತ್ತೆ ವೀಲ್ ಚೇರ್ ಇಂದ ತಳ್ದೆ. ಆದ್ರೆ ಸಾಹಿತ್ಯ ಬಂದು ನಿಮ್ಮನ್ನ ಕಾಪಾಡಿದ್ಲು. ಇಲ್ದಿದ್ದಿದ್ರೆ ನಿಮ್ ಗತಿ ಇನ್ನೂ ಮಜ್ವಾಗಿರೋದು. ಅವಾಗಾದ್ರೂ ಸ್ವಲ್ಪ ಬುದ್ಧಿ ಬಂದಿರೋದೇನೋ. ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಹಾಗೆ ಸತ್ಯ ಹೇಳೋ ನಿಮ್ ಉತ್ಸಾಹ ಕಡಿಮೆನೇ ಆಗ್ಲಿಲ್ಲ. ಅಶ್ ಶಬಾಷ್ ಪಾಪಮ್ಮ, ಮೆಚ್ಕೊಂಡೆ, ಧೈರ್ಯನ ಮೆಚ್ಕೊಂಡೆ. ಅದಕ್ಕೆ ಏನಾದ್ರೂ ಒಂದ್ ಗಿಫ್ಟ್ ಕೊಡ್ಬೇಕಲ್ಲ. ಆದ್ರೆ ನೀನು ಅರ್ಥ ಮಾಡ್ಕೊಳ್ದೇ ಇರೋ ಸತ್ಯ ಒಂದಿದೆ. ಅಂದ್ರೆ ಈ ತರ ನೂರು ಸಾಹಿತ್ಯ ಒಂದ್ರಿಂದ ಒಂದ್ ಬಂದ್ರು ನನಗೇನು ಮಾಡ್ಕೊಳಕ್ಕಾಗಲ್ಲ. ನೀನು ಸತ್ಯನ ಕರ್ಣಂಗಾಗ್ಲಿ ಸಾಹಿತ್ಯಂಗಾಗ್ಲಿ ಹೇಳಕ್ಕಾಗೋದಿಲ್ಲ, ಹೇಳೋದು ಇಲ್ಲ, ಅವರು ನಂಬೋದು ಇಲ್ಲ. ಯಾಕೆ ಹೇಳಿ? ಕರ್ಣನಷ್ಟೇ ಸಾಹಿತ್ಯಂಗೆ ನನ್ನ ಮೇಲೆ ಪ್ರೀತಿ, ಗೌರವ, ಅಭಿಮಾನ ಅಷ್ಟೇ ಇದೆ. ನಗಾಡ್ಕೊಂಡು ಚಾಕ್ನ ತೆಗ್ದೆಸ್ದು ಪಾಪಮ್ಮನ ಹತ್ರ ಬಂದು ಗದ್ದನ ಅಮ್ಕಿಟ್ಕೊಂಡು ಹೇಳ್ತಾ ಇರ್ತಾಳೆ, ಏ ಮುದ್ಕಿ, ಈ ಸಲ ಪ್ರಜ್ಞೆ ತಪ್ಪೋ ಟ್ಯಾಬ್ಲೆಟ್ ಕೊಟ್ಟು ಮಲಗಿಸಿದ್ದೀನಿ, ತಾಕತ್ತು ಏನು ಅಂತ ಗೊತ್ತಾಗ್ಲಿ ಅಂತ. ಇನ್ನೊಂದ್ಸಲ ಸತ್ಯ ಯಾರಿಗಾದ್ರೂ ಹೇಳ್ಬೇಕು ಅಂತ ಪ್ರಯತ್ನ ಪಟ್ರೆ ಈ ಸಲ ಪ್ರಜ್ಞೆ ತಪ್ಪಿ ಮಲಗಿದಾಳೆ, ಮುಂದೆ ಅವಳು ಹೆಣ ಬಿದ್ದಿರುತ್ತೆ, ನೆನ್ಪಿಟ್ಕೋ ಅಂತ ಹೇಳಿ ಪಾಪಮ್ಮನ್ ತಲೆಗೊಂದು ಮುತ್ಕೊಟ್ಟು ಅರುಂಧತಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ Prasanna black rose black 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 rose ಅಂತ ಹಿಂದೆ ನೋಡಿ ಯಾರು ಅಂತಾನೆ. ಆಗ ಕರ್ಣ, ನೀವ್ಯಾಕ್ ಮಾವ ಇಷ್ಟೊಂದು ಗಾಬರಿಯಾಗಿದ್ದೀರಾ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂದಾಗ ಪ್ರಸನ್ನ, ನಾನೇ ಗಾಬರಿ ಆಗ್ಲಿ? ಏ ನೀನು ಇದ್ದಕ್ಕಿದ್ದಂಗೆ ಬ್ಲಾಕ್ ರೋಸ್ ಅಂದಲ್ಲ, ಅದಕ್ಕೆ ಯಾರು ಅಂತ ಗೊತ್ತಾಗ್ಲಿಲ್ಲ, ಹೇಳ್ದೆ ಅಷ್ಟೇ ಅಂದಾಗ ಕರ್ಣ ಜೋರಾಗಿ ಗೊತ್ತಾಗುತ್ತೆ ಮಾವ. ಆಗ ಪ್ರಸನ್ನ ತುಂಬಾನೇ ಶಾಕಿಂದ ಕರ್ಣನ್ ಮುಖ ನೋಡ್ತಾನೆ. ಆಗ ಕರ್ಣ ತುಂಬಾನೇ ಕೂಲಾಗಿ, ಗೊತ್ತಾಗುತ್ತೆ, ಗೊತ್ತಾಗ್ಲೇಬೇಕಲ್ವಾ, ಗೊತ್ತಾಗ್ದೆ ಎಲ್ಲೋಗುತ್ತೆ ಹೇಳಿ? ನನ್ ತಮ್ಮ ಭರತ್ಗೆ ಶೂಟ್ ಮಾಡಿದ ಬ್ಲಾಕ್ ರೋಸ್ನ ನಾನು ಸುಮ್ನೆ ಬಿಟ್ಬಿಡ್ತೀನ ಹೇಳಿ? ಆಡ್ಕೊಂಡು ಹೇಳಿ ಸುಮ್ನೆ ಬಿಡಕ್ಕಾಗುತ್ತಾ? ಅಲ್ಲ, ನಾನು ಸುಮ್ನೆ ಬಿಟ್ಬಿಡ್ತೀನ? ಆಗ ಪ್ರಸನ್ನ ಗಾಬ್ ಗಾಬ್ರಿಲಿ ಮಾತಾಡ್ತಿರ್ತಾನೆ, ಆ ಬಿಡ್ಬಾರ್ದು, ಆದ್ರೆ ಅವನು ಹಿಡಿಯಕ್ ಹೋಗಿ ನೀನು ತೊಂದ್ರೆಲಿ ಸಿಕ್ಕಾಕೋಬಾರ್ದು. ಆಗ ಕರ್ಣ, ನೀವೇನ್ ಮಾವ ಬ್ಲಾಕ್ ರೋಸು ನಿಮ್ ಫ್ರೆಂಡು ಅನ್ನೋ ಅವನ್ ಪರವಾಗಿ ಮಾತಾಡ್ತಿದ್ದೀರಾ? ಅಯ್ಯೋ ಮಾವ, ತೊಂದ್ರೆಲಿ ಸಿಕ್ಕಾಕೋತೀವಿ ಅಂತ ಸುಮ್ನೆ ಬಿಡಕ್ಕಾಗುತ್ತಾ? ಅವ್ನ್ ಕೊಟ್ಟಿರೋದೇನು ಸಣ್ಣ ಪುಟ್ಟ ತೊಂದ್ರೆನಾ? ಒಂದೇ ಒಂದ್ಸಲಿ ಸಿಕ್ಕಾಕೊಳ್ಳಿ ಮಾವ, ಒಂದೇ ಒಂದ್ಸಲಿ. ಈ ಕರ್ಣನ್ ಇನ್ನೊಂದ್ ಮುಖ ಅವನಿಗೋಸ್ಕರ ಕಾಯ್ತಾ ಇರುತ್ತೆ ಮಾವ. ಅವನು ಜೀವನ್ ಪೂರ್ತಿ ವಿಲ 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 ಅಂತ ಒದ್ದಾಡ್ಕೊಂಡ್ ಕಳಿಬೇಕು, ಹಾಗ್ ಮಾಡ್ತೀನಿ. ಆಗ ಪ್ರಸನ್ನ, ಹೌದೌದು ನೀನು ಮಾಡ್ಲೇಬೇಕು, ನೀನು ಬಿಡ್ಬಾರ್ದು ಅಂತ ಗಾಬ್ರಿಲ್ ಹೇಳ್ಬೇಕಾದ್ರೆ ಕರ್ಣ, ಅಯ್ಯಯ್ಯಯ್ಯೋ ನೀವ್ಯಾಕ್ ಮಾವ ಇಷ್ಟೊಂದ್ ಟೆನ್ಷನ್ ಮಾಡ್ಕೋತಿದ್ದೀರಾ? ಅಲ್ಲ, ನಿಮಗೆ ಬ್ಲಾಕ್ ರೋಸ್ ಬಗ್ಗೆ ಏನಾದ್ರೂ ಇಂಪಾರ್ಟೆಂಟ್ ವಿಷಯ ಗೊತ್ತಾ ಮಾವ? ನನ್ನಿಂದ ಏನು ಮುಚ್ಚಿಡ್ತಿಲ್ಲ ತಾನೇ? ಆಗ ಪ್ರಸನ್ನ, ಏ ನಾನ್ಯಾಕ್ ಮುಚ್ಚಿಡ್ಲಿ, ನಾನು ಮುಚ್ಚಿಡೋದಕ್ಕೆ ಚಾನ್ಸೇ ಇಲ್ಲ. ನಿಂಗೇನಾದ್ರೂ ಗೊತ್ತಾದ್ರೆ ನಾನು ಸುಮ್ನೆ ಬಿಡ್ತೀನಾ? ಮೊದ್ಲು ನಿಂಗೆ ಬಂದ್ ಹೇಳ್ತೀನಿ ಅಂದಾಗ ಕರ್ಣ, ಅಲ್ವಾ ಮತ್ತೆ ಹೇಳಲೇಬೇಕು ಮಾವ, ಅದ್ನೆಲ್ಲ ಬಿಡಿ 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 ಬಿಡಿ. ಅದ್ ಸರಿ ಮಾವ, ನೀವ್ಯಾಕೆ ಇತ್ತೀಚೆಗೆ ತುಂಬಾ ಸ್ಲಿಮ್ ಆಗ್ಬಿಟ್ಟಿದ್ದೀರಾ? ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ವಾ? ಅಥವಾ ಯಾವ್ದಾದ್ರು ವಿಚಾರನ ಮನ್ಸಿಗೆ ಹಚ್ಕೊಬಿಟ್ಟಿದ್ದೀರಾ ಹೇಗೆ? ಆಗ ಪ್ರಸನ್ನ ಬಟ್ಟೆ ಎಲ್ಲ ನೋಡ್ಕೊಂಡು, ಇಲ್ಲಪ್ಪ ಕರ್ಣ, ನಾನು ಆರಾಮಾಗೇ ಇದ್ದೀನಿ. ಆಗ ಕರ್ಣ, ಸುಮ್ನೆ ರೀ ಮಾವ, ನಿಮ್ಮನ್ನ ನೋಡಿದ್ರೆ ಗೊತ್ತಾಗಲ್ವಾ? ಅಲ್ಲ ಮಾವ, ನೀವು ಆ ಬ್ಲಾಕ್ ರೋಸ್ ಬಗ್ಗೆ ಯೋಚನೆ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಹೇಗೆ? ಮಾವ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಇನ್ ಸ್ವಲ್ಪ ದಿನದಲ್ಲಿ ಆ ಬ್ಲಾಕ್ ರೋಸ್ ಕತೆ ಕಂಪ್ಲೀಟ್ ಆಗಿ ಮುಗ್ದೋಗುತ್ತೆ. ನೀವು ಆರಾಮಾಗಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಕಣ್ ತುಂಬಾ ನಿದ್ದೆ ಮಾಡ್ಕೊಂಡಿರಿ ಆಯ್ತಾ? ಆಗ ಪ್ರಸನ್ನ ತಲೆ ಕೆರ್ಕೊಂಡು, ಏ ನಾನು ಆರಾಮಾಗೇ ಇದ್ದೀನಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಅಂತೇಳಿ ಹೋಗ್ತಾ ಇರ್ತಾನೆ.
ಆಗ ಕರ್ಣ ಪ್ರಸನ್ನನ್ ಕೈ ಹಿಡ್ಕೊಂಡು, ಇರಿ ಮಾವ, ಏನು ಬ್ಲ್ಯಾಕ್ ರೋಸು ನಿಮ್ ಬೆನ್ನಿದ್ದೇನೆ ಬಿದ್ದಿದ್ದಾನೆ ಅನ್ನೋ ತರ ಎದ್ರುಕೊಂಡು ಓಡ್ತಾ ಇದ್ದೀರಿ? ಸರಿ, ಊರಲ್ಲಿ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ? ಆಗ ಪ್ರಸನ್ನ, ಹಾ ಎಲ್ಲ ಆರಾಮಾಗಿದ್ದಾರೆ, ಫಸ್ಟ್ ಕ್ಲಾಸ್ ಅಂತ ಹೇಳಿ ಮತ್ತೆ ಹೋಗ್ತಾ ಇರ್ತಾನೆ. ಕರ್ಣ ಮತ್ತೆ ಪ್ರಸನ್ನನ್ ತಡೆದು, ಮಾವ ಅವ್ರು ಬರ್ದು ಎಷ್ಟ್ ದಿನ ಆಯ್ತು ಮಾವ, ಫೋನ್ ಮಾಡಿ ಬರಕ್ ಹೇಳಿ. ಯಾವಾಗ ಬರಕ್ ಹೇಳ್ತೀರಾ, ನಾಳೆ ಬರಕ್ ಹೇಳ್ತೀರಾ ಅಂದಾಗ ಪ್ರಸನ್ನ, ಅವರು ಇಲ್ಲೆಲ್ಲ ಯಾಕೆ, ಅವರು ಅಲ್ಲೇ ಚೆನ್ನಾಗಿದ್ದಾರೆ ಅಂದಾಗ ಕರ್ಣ, ಅಯ್ಯೋ ಹಿಂಗನ್ಬಿಟ್ರೆ ಹೆಂಗೆ ಮಾವ, ಅವರು ನಮ್ಮನೆಯವರೇ ಅಲ್ವಾ, ಇಲ್ಲಿ ಬಂದು ಆರಾಮಾಗಿರ್ಲಿ ಬಿಡಿ, ನೀವೇನು ಸಂಕೋಚ ಪಟ್ಕೋಬೇಡಿ, ಅವ್ರನ್ನ ಕರ್ಸಿ ಅವರು ಇಲ್ಲಿ ಬಂದು ಆರಾಮಾಗಿರ್ತಾರೆ, ಸರಿನಾ, ಓಕೆನಾ, ಕರೆಸ್ತೀರಲ್ವಾ ಅಂತೇಳಿ ಕರ್ಣ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಸಾಹಿತ್ಯ ತುಂಬಾನೇ ಗಾಬ್ರಿಲಿ ಎದ್ದು ಸಡನ್ ಆಗಿ ಕುತ್ಕೊಬಿಡ್ತಾಳೆ. ಸಾಹಿತ್ಯ ನೋಡಿ ಪಾಪಮ್ಮಂಗೆ ಖುಷಿ ಆಗುತ್ತೆ. ಈ ಕಡೆ ಸಾಹಿತ್ಯ ಫ್ಲಾಶ್ ಬ್ಯಾಕ್ ಅಲ್ಲಿ ರೂಮಿಗೆ ಹೋಗಿದ್ದು, ಇದೇನಿದು ಸುಟ್ಟು ವಾಸನೆ ಬರ್ತಾ ಇದೆ, ಗ್ಲಾಸ್ ಹೊಡೆದೋಗಿದೆ ಅಂತ ಹೇಳಿ ಗ್ಲಾಸ್ನ ಕ್ಲೀನ್ ಮಾಡಿ ಡಸ್ಟ್ಬಿನ್ಗೆ ಹಾಕಕ್ ಹೋದಾಗ, ಇದೇನಿದು ಡಸ್ಟ್ಬಿನ್ ಅಲ್ಲಿ ಹೊಗೆ ಬರ್ತಾ ಇದೆ, ಪೇಪರ್ ಸುಟ್ಟು ಡಸ್ಟ್ಬಿನ್ಗೆ ಹಾಕಿದಾರಲ್ಲ ಅಂತ ತೆಗೆದು ನೋಡಿದಾಗ ಅರುಂಧತಿ ಫೋಟೋ ಮೇಲೆ ಮಾರ್ಕ್ ಮಾಡಿರೋದ್ ನೋಡಿ ತುಂಬಾನೇ ಶಾಕ್ ಇಂದ ನಿಂತ್ಕೋತಾಳೆ ಸಾಹಿತ್ಯ. ಆಗ ಸಾಹಿತ್ಯ, ಫೋಟೋ ತಂದಿದ್ದೀನಿ, ಮಾರ್ಕರ್ ತಂದಿದ್ದೀನಿ, ಯಾರು ಅಂತ ಮಾರ್ಕ್ ಮಾಡಿ ಹೇಳಿ ಪಾಪಮ್ಮ ಅಂತ ಪಾಪಮ್ಮನ ಹತ್ರ ಕೇಳಿದ್ದು. ಪಾಪಮ್ಮ ಮಾರ್ಕ್ ಮಾಡಿರೋದ್ ನೋಡಿ ತುಂಬಾನೇ ಗಾಬರಿಯಿಂದ, ಅಂದ್ರೆ ಈ ಮನೇಲಿ ಸಮಸ್ಯೆಗಳನ್ನ ಹುಟ್ಟಾಕ್ತಿರೋದು, ಈ ಮನೆ ನೆಮ್ಮದಿನ ಹಾಳ್ ಮಾಡ್ತಿರೋದು ಅತ್ತೇನಾ ಅಂತ ಶಾಕ್ ಅಲ್ಲಿ ಇರ್ತಾಳೆ. ಈ ಕಡೆ ಅರುಂಧತಿ ತಗೋ ಜ್ಯೂಸ್ ಕುಡಿ ಅಂತ ಸಾಹಿತ್ಯನ್ ಕೊಟ್ಟಾಗ ಸಾಹಿತ್ಯ ಮನ್ಸಲ್ಲೇ, ಯಾಕೋ ಇವತ್ತು ಕಾಳಜಿನ ತುಂಬಾನೇ ಜಾಸ್ತಿ ತೋರಿಸ್ತಿದ್ರಲ್ಲ ಇವ್ರು, ಜ್ಯೂಸ್ ಯಾಕೆ ಇವರೇ ತಂದ್ರು, ನನಗೆ ಇಷ್ಟು ಒತ್ತಾಯ ಮಾಡಿ ಕುಡಿಸ್ತಿದ್ದಾರೆ, ಇದು ಇವರ ಹೊಸ ಪ್ಲಾನೇ ಇರ್ಬೇಕು ಅಂತ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಆಗ ಅರುಂಧತಿ ಸಾಹಿತ್ಯ ತಗೋ ಜ್ಯೂಸ್ ಕುಡಿ, ಈ ಮಾತ್ರೆನ ನಾನು ಪಾಪಮ್ಮ ಕೊಡ್ತೀನಿ ಅಂತ ಕೇಳಿದ್ದು. ಸಾಹಿತ್ಯ ಕುಡಿತಾ ಇರಲ್ಲ, ಕುಡಿ ಅಂತ ಹೇಳಿದ್ದು. ಆಗ ಸಾಹಿತ್ಯ ಕುಡಿಯೋ ತರ ನಾಟಕ ಮಾಡಿ ಅದನ್ನ ಗಿಡಕ್ ಚೆಲ್ಲಿದ್ದು ಎಲ್ಲಾನು ನೆನ್ಪ್ ಮಾಡ್ಕೋತಾ ಇರ್ತಾಳೆ. ಅದೆಲ್ಲ ನೆನ್ಪಿಸ್ಕೊಂಡು ತುಂಬಾನೇ ಗಾಬರಿಯಿಂದ ಕೂತಿರ್ತಾಳೆ. ಹಾಗೇನೆ ಅರುಂಧತಿ, ನನ್ ಬಗ್ಗೆ ಎಷ್ಟೊಂದು ಸತ್ಯಗಳನ್ನ ತಿಳ್ಕೊಬಿಟ್ಟೆ ಪಾಪಮ್ಮ, ಬ್ಲಾಕ್ ರೋಸು ಯಾರು ಅನ್ನೋ ಸತ್ಯ, ಪ್ರಸನ್ನ ನನ್ ತಮ್ಮ ಅನ್ನೋ ಸತ್ಯ, ಇದ್ರಲ್ಲಿ ಮಜಾ ಏನು ಗೊತ್ತಾ ಪಾಪಮ್ಮ, ನನ್ ತಾಯಿಗೆ ಇದೆಲ್ಲ ಗೊತ್ತಿಲ್ಲ ಅಂತ ಅರುಂಧತಿ ಹೇಳಿದ್ದು ಎಲ್ಲಾನು ನೆನ್ಪಿಸ್ಕೊತಾ ಇರ್ತಾಳೆ. ಹಾಗೇನೆ ಫ್ಲಾಶ್ ಬ್ಯಾಕ್ ಅಲ್ಲಿ ಅವಳಿಗೆ ಕತ್ತಿಗೆ ಚಾಕಿಟ್ಟಿದ್ದು ಎಲ್ಲಾನು ನೆನಪು ಮಾಡ್ಕೊಂಡು ತುಂಬಾನೇ ಗಾಬರಿಯಿಂದ ಕೂತಿರ್ತಾಳೆ. ಹೀಗೆ ಅರುಂಧತಿ ಸತ್ಯ ಸಾಹಿತ್ಯ ಮುಂದೆ ಬಯಲಾಗಿದೆ. ಮುಂದೆ ಸಾಹಿತ್ಯ ಏನ್ ಮಾಡ್ತಾಳೆ ಅನ್ನೋದನ್ನ ನೋಡ್ಬೇಕು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ.